ರಾಜ್ಯ ಕಂಡ ಧೀಮಂತ ನಾಯಕರು ರಾಜ್ಯದ ಘನತೆವೆತ್ತ ಗೃಹ ಮಂತ್ರಿಗಳಾದ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಶುಭ ಕೋರುವವರು ಶ್ರೀ ಡಾಕ್ಟರ್ ಎಂ ರಾಮಚಂದ್ರರವರು ಹಾಗೂ ಸಾಲುಮರದ ತಿಮ್ಮಕ್ಕ ಅವರು ಮತ್ತು ಉಮೇಶ್ ರವರು ಸಜ್ಜನಿಕೆಯ ಸವ್ಯ ಸಾಚಿಯ ಹುಟ್ಟುಹಬ್ಬ ನಡೀತಾ ಇದೆ ಅದಕ್ಕೆ ಆ ಪದಕ್ಕೆ ಅವರು ನಿಜವಾಗ್ಲೂ ಅರ್ಥವನ್ನು ತುಂಬಿದಂಥವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಸಾಲಮರದ ತಿಮ್ಮಕ್ಕ ಅವರು ನೂರ ಹದಿಮೂರು ವಸಂತಗಳನ್ನ ಅವರು ಬದುಕಿದ್ದಾರೆ ಅಂದರೆ ಅದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಕುಟುಂಬ ನೇರವಾಗಿ ಕಾರಣ ತುಂಬ ಸಂತೋಷದ ಬೆಳೆಗಳಲ್ಲಿ ನಮ್ಮ ಬದುಕೆ ಬೀದಿಗೆ ಬಿತ್ತು ಅಂತ ಸಂದರ್ಭದಲ್ಲಿ ಸಾಲುಮರದ ತಿಮ್ಮಕ್ಕ ಅವರ ಜೊತೆ ನಿಂತು ಒಂದೇ ಒಂದು ದಿನ ಒಂದು ಪ್ರಚಾರ ಮಾಡಿದೆ ಒಂದೇ ಒಂದು ದಿನ ನಾನು ಅಜ್ಜಿಗೆ ಸಹಾಯ ಮಾಡಿದ್ದೀನಿ ಅಂತ ಯಾವತ್ತೂ ಇಲ್ಲಿಯೂ ಹೇಳ್ಕೊಂಡಿಲ್ಲ ಆದರೆ ಅವ್ರು ಮಾಡಿದ ಸಹಾಯವನ್ನು ನಾನು ನೆನ್ಕೊಂಡಿಲ್ಲ ಅಂದರೆ ದೇವರು ಕೂಡ ನೆಚ್ಚೋದಿಲ್ಲ ಅಂತಹ ಸಂದರ್ಭದಲ್ಲಿ ಇವತ್ತು ನಮ್ಮ ಪರಮೇಶ್ವರ ಸರ್ ಅವರ ಹುಟ್ಟುಹಬ್ಬ ನಡೀತಾ ಇದೆ ಹಾಗಾಗಿ ವೃಕ್ಷಮಾತೆ ಪದ್ಮಶ್ರೀ ವನರಾಣಿ ವನದೇವಿ ನೂರಾರು ಬಿರುದುಗಳನ್ನು ಶತಾಯಿಸಿ ಹೀಗೆ ನೂರಾರು ಬಿರುದುಗಳನ್ನು ತುಂಬಿರುವಂತಹ ನಮ್ಮ ನಾಡಿನ ಅಲ್ಲ ಈ ಜಗತ್ತಿನ ವಿಶ್ವದಲ್ಲೇ ಮರಗಳೇ ನನ್ನ ಮಕ್ಕಳಂತ ಸಾಧ್ಯ ಅಂತಹ ತಾಯಿ ಈ ವೃಕ್ಷವನ್ನು ಸರ್ ಮಾಡವ್ರ ಮುಂದೆ ಇವತ್ತು ಅವ್ರಿಗೆ ಆಶೀರ್ವಾದ ಮಾಡಿ ಅವರ ಮುಂದಿನ ಕನಸು ನನಸಾಗಲಿ ಅವರ ಇಷ್ಟಾರ್ಥಗಳು ಸಿದ್ಧಿಸ್ಲಿ ಅವರು ಇನ್ನೂ ಸಾಕಷ್ಟು ಬಡಬರಿಗೆ ಸಹಾಯ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವರ ಅವರ ಎಲ್ಲ ಕನಸುಗಳು ಇಡೀರಲಿ ಅಂತ ಈ ಸಂದರ್ಭದಲ್ಲಿ ಆರೈಸ್ತೇನೆ ತುಮಕೂರು ನಿಜವಾಗ್ಲೂ ನಾನು ತುಮಕೂರು ಸಿಟಿಯಲ್ಲಿ ಅಷ್ಟೇ ಹಬ್ಬದ ವಾತಾವರಣ ಇಲ್ಲ ಇಡೀ ರಾಜ್ಯದಲ್ಲಿ ಹಬ್ಬದ ವಾತಾವರಣ ಇದೆ ನಾನು ಇಡೀ ರಾಜ್ಯ ಪ್ರವಾಸ ಮಾಡ್ತಾ ಇರ್ತೀನಿ ನಾನು ಮೊನ್ನೆ ಹುಬ್ಳಿಗೆ ಹೋಗಿದ್ದೆ ಹುಬ್ಳಿಯಲ್ಲಿ ಫುಲ್ಲು ಪರಮೇಶ್ವರ ಸರ್ದೆ ಫ್ಲೆಕ್ಸು ಕಟೋಕ್ ಎಲ್ಲ ಕಾಣಿಸ್ತಾ ಇತ್ತು ಮತ್ತೆ ಹುಬ್ಳಿಯಿಂದ ಧಾರವಾಡ ಹೋದೆ ಅಲ್ಲೂ ಕಾಣಿಸ್ತಾ ಇತ್ತು ಅಲ್ಲಿಂದ ಮತ್ತೆ ರಾಯ ರಾಣಿಬೆನ್ನೂರು ಬಂದೆ ಅಲ್ಲೂ ಕಾಣಿಸ್ತಾ ಇತ್ತು ಆಗ ಗೊತ್ತಾಯ್ತು ಬದುಕಿದ್ರೆ ಈ ತರ ಬದುಕಬೇಕಪ್ಪ ನಮ್ಮ ಪರಮೇಶ್ವರ್ ಸರ್ ತರ ಅಂತ ನಿಜವಾಗ್ಲೂ ಅಧಿಕಾರ ಜನ ಬರೋದ್ ಬೇರೆ ಅಧಿಕಾರ ಇದ್ದಾಗ್ಲೂ ಅಧಿಕಾರ ಇದ್ದಾಗ್ಲೂ ಅವ್ರ ಹತ್ರ ಅಷ್ಟೇ ಜನ ಇರ್ತಾರೆ ಅವ್ರು ಅಷ್ಟೇ ಪ್ರೀತಿಯಿಂದ ಜನರ ಕೆಲಸವನ್ನು ಮಾಡ್ತಾರೆ ಇಂತಹ ಪ್ರಾಮಾಣಿಕ ಒಬ್ಬ ದಕ್ಷ ವ್ಯಕ್ತಿ ಸಿಗೋದ್ ಕಷ್ಟ ಇಂತಹ ವ್ಯಕ್ತಿ ಸಮಾಜಕ್ಕೆ ಸಿಕ್ಕಿರೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಏನು ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರು ನಮ್ಮ ಗೃಹ ಮಂತ್ರಿಗಳಾಗಿದ್ದಾರೆ ಅವ್ರದ್ದು ಜನ್ಮದಿನ ವಿಶೇಷವಾಗಿದೆ ಯಾಕೆಂದರೆ ನಾವು ಸದಾ ನೋಡ್ತಾ ಇರ್ತೀವಿ ನಮ್ಮ ನಾವು ಹೆಚ್ಚಿಗೆ ಹೇಳ್ಬೇಕು ಅಂದರೆ ರಾಜಕಾರಣಿಗಳಿಗೆ ಎಲ್ಲೂ ಹೋಗೋರಲ್ಲ ನಮ್ಮ ತಿಮ್ಮಕ್ಕ ಅವರು ಮತ್ತು ಜಿ ಪರಮೇಶ್ವರ್ ಸರ್ ಮಾಡುವಂಥ ಸೇವೆಗಳನ್ನು ಇಷ್ಟಪಟ್ಟು ಅವರು ಒಂದು ಎಲ್ಲ ಧರ್ಮದಲ್ಲೂ ಎಲ್ಲ ಜಾತಿ ಜನಾಂಗವನ್ನು ಪ್ರೀತಿ ಮಾಡುವಂಥ ಒಂದು ಮಹಾನ್ ವ್ಯಕ್ತಿ ಅವರು ಆ ಒಂದು ವಿಚ ವಿಚಾರವಾಗಿ ಅವರನ್ನು ಆಶೀರ್ವಾದ ಮಾಡೋದಕ್ಕೆ ಸಾಲು ಮಾಡ್ತಿಮಕ್ಕ ಅವ್ರು ಬರ್ತೀವಿ ಅಂದಾಗ ಅವ್ರ ಜೊತೆಗೆ ನಾವು ಬಂದು ಅವ್ರಿಗೆ ಒಂದು ಶುಭವನ್ನು ಹಾರೈಸ್ತೀವಿ ಭಾಳ ಸಂತೋಷ ಆಗುತ್ತೆ ಇಂಥ ಹಬ್ಬದ ವಾತಾವರಣ ಜಾತ್ರೆ ರೀತಿಯಲ್ಲಿ ಆಗ್ತಾಯಿದೆ ನಾವು ತುಮಕೂರು ಎಂಟ್ರಿ ಇಂತ ಮುಂಚೆಯಿಂದನೂ ಬೆಂಗಳೂರಿಂದ ಅವ್ರದ್ದು ಒಂದು ಪ್ರಚಾರದ ಫ್ಲೆಕ್ಸ್ಗಳೆಲ್ಲ ನೋಡಿದ್ವಿ ಮತ್ತು ಬೀದಿ ಬೀದಿಗಳಲ್ಲಿ ಅನ್ನದಾನಗಳು ಅವ್ರಿಗೆಲ್ಲ ರೀತಿಯಲ್ಲಿ ಅವರು ಹೆಸರಲ್ಲಿ ತುಂಬ ಒಳ್ಳೆಯ ಸೇವೆಗಳನ್ನು ಮಾಡ್ತಾ ಇದ್ದಾರೆ ಅವರ ಆಶೀರ್ವಾದ ಸದಾ ಇವ್ರ ಮೇಲೆ ಇನ್ನೂ ನೂರಾರು ಕಾಲ ಅಜ್ಜಿಗಿಂತ ಅಜ್ಜಿ ಜೊತೆಯಲ್ಲಿ ಅವರು ನೂರಾರು ಕಾಲ ಜೊತೆಗಿರಲಿ ಅವ್ರಿಗೆ ಆಶೀರ್ವಾದ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಸುಖ ಶಾಂತಿ ನೆಮ್ಮದಿ ಚಾಮುಂಡೇಶ್ವರಿ ಕರುಣಿಸ್ಲಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಮಟ್ಟ ರಾಜ್ಯ ಮಟ್ಟ ಎಲ್ಲಾನು ನಾವೆಲ್ಲರೂ ಸೇರಿ ಅವರಿಗೆ ಶುಭಾಶಯನ ಹರಿಸಿ ಅವರಿಗೆ ಆರೋಗ್ಯ ಭಾಗ್ಯ ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀವಿ ನಮ್ಮ ಉಮೇಶ್ ಸರ್ ಹೇಳಿದಂಗೆ ಇವತ್ತು ಗೃಹ ಮಂತ್ರಿ ಆಗಿರೋದಕ್ಕಿಂತನೂ ಅವರು ಅಧಿಕಾರ ಇಲ್ಲ ಇದ್ದವಾಗ್ಲೂ ಅವರ ಜನಪ್ರೇಮಿಗಳೇ ಜನಗಳಲ್ಲಿ ಅಷ್ಟೇ ವಿಶ್ವಾಸದಿಂದ ಅಷ್ಟೇ ಪ್ರೀತಿಯಿಂದ ನೋಡ್ತಾ ಇದ್ರು ಅಷ್ಟೇ ಗೌರವ ಕೊಡ್ತಾಯಿದ್ರು ಅವ್ರಿಗೆ ಅಧಿಕಾರ ಇಲ್ಲಿ ಇಲ್ಲದೆ ಹೋಗ್ಲಿ ಅವ್ರಿಗೆ ಒಂದೇ ಸಮಾನತೆಯಾಗಿ ಅವ್ರನ್ನ ಗೌರವಿಸೋದು ರಾಜ್ಯದ ಜನತೆಯ ಗೌರವ ಅವರು ಉಳಿಸ್ಕೊಂಡಿದ್ದಾರೆ ಸರ್ ಜನರ ಪರವಾಗಿ ಕೆಲಸ ಮಾಡ್ತಾರೆ ಜನರಿಗೋಸ್ಕರ ಸದಾ ಅವರು ಸೇವೆ ಮಾಡ್ತಾರೆ ಹೇಳ್ಬೇಕು ಅಂದ್ರೆ ಸಾಲು ಅವರು ಮಕ್ಕಳವರು ಇವತ್ತು ಈ ಪ್ರಪಂಚಕ್ಕೆ ಪ್ರಚಾರ ಆಗಬೇಕಾದ್ರೆ ಒಂದು ಬೆಳಕಿಗೆ ಬರಬೇಕಾದ್ರೆ ಅವರು ಒಂದು ಮೇನ್ ಪಿಲ್ಲರ್ ಅವ್ರ ಕುಟುಂಬ ಒಂದು ಸರ್ ನಾವು ನೋಡ್ತಾ ಇದೀವಿ ಹತ್ರದಿಂದ ಇರ್ತೀವಿ ನಾವು ಜೊತೆಯಲ್ಲೇ ಯಾವಾಗು ಅವರು ಒಂದು ಕುಟುಂಬ ಇವರಿಗೆ ಒಂದು ಶ್ರೀರಕ್ಷ ಅಂತ ಹೇಳಕ್ಕೆ ಬಯಸ್ತೀವಿ